ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಟಿಪ್ಸ್, ಒಂದು ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನೂರಕ್ಕೆ ತೊಂಬತ್ತು ಭಾಗ ಜನ ವೆಲ್ವೆಟ್ ಬ್ಲೌಸ್ ಅಂದ ತಕ್ಷಣ ಒಂದು ತಪ್ಪನ್ನು ಮಾಡ್ತಾರೆ. ಅದು ಏನು ತಪ್ಪು, ಅದು ಯಾಕೆ ಮಾಡ್ತಾರೆ, ಅದು ಹೇಗೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ಯಾರು ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಜೊತೆಗೆ ಸ್ಟಿಚಿಂಗ್ ವಿಡಿಯೋ ಇರುತ್ತೆ, ಸ್ಟಿಚಿಂಗ್ ವಿಡಿಯೋನು ಯಾರು ಮಿಸ್ ಮಾಡ್ಕೋಬೇಡಿ. ಅದರಲ್ಲೂ ಟಿಪ್ಸ್ ಇರುತ್ತೆ. ಎಲ್ಲ ಮಿಷನಲ್ಲೂ ಇದರಲ್ಲಿ ಇದಕ್ಕೆ ಹೊಲಿಗೆ ಬರಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಅದನ್ನು ಮಿಸ್ ಮಾಡಬೇಡಿ. ಇದನ್ನೂ ಯಾವ ಯಾಕೆ ವೆಲ್ವೆಟ್ ಬ್ಲೌಸ್ ಅಂದ ತಕ್ಷಣ ಆ ರೀತಿ ತಪ್ಪನ್ನು ಮಾಡ್ತಾರೆ, ಅದನ್ನು ಯಾಕೆ ಮಾಡ್ತಾರೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ಮಿಸ್ ಮಾಡ್ಕೋದಂತೆ ಇದನ್ನು ನೀವು ಇದನ್ನ ಕಟಿಂಗ್ ಮಾಡುವಾಗ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ, ಕಟಿಂಗ್ ವಿಡಿಯೋನ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರುವಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಚ ಶುರು ಮಾಡೋಣ. ಈಗ ಬ್ಲೌಸ್ ನೋಡೋಣ. ಅಳತೆ ಬ್ಲೌಸನ್ನು ತೆಗೆದು ಇದು ಎಷ್ಟು ಎದೆ ಸುತ್ತಳತೆ ಇದು ಅಂತ ಫಸ್ಟು ನಾವು ಇದನ್ನು ನೋಡ್ಕೋಬೇಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ನಾವು ಇಲ್ಲಿಂದ ಇಲ್ಲಿಗೆ ಇಟ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಒಂಬತ್ತು ಇಂಚಿದೆ. ಒಂಬತ್ತು ಇಂಚು ರೆಡಿ ಇದೆ. ನಮಗೆ ಹನ್ನೊಂದು ಇಂಚು ಬೇಕಾಗತ್ತೆ ಇದಕ್ಕೆ. ನಾವು ಎರಡು ಇಂಚು ನೋಡಿ, ಇಲ್ಲಿ ಎರಡು ಇಂಚು ಮಾರ್ಜಿನ್ ಇದೆ. ನಮಗೆ ಹನ್ನೊಂದು ಇಂಚು ಬೇಕು. ಈಗ ನಾವು ಇದಕ್ಕೆ ನೀವು ಹೇಳ್ದೆ ನಾನು ವೆಲ್ವೆಟ್ ಅಂದ ತಕ್ಷಣವೇ ಒಂದು ತಪ್ಪು ಮಾಡ್ತಾರೆ ಏನೋ ಅಂದರೆ ಇದು ಎಕ್ಸ್ಪೆಂಡ್ ಆಗುತ್ತೆ, ಬಟ್ಟೆ ಎಕ್ಸ್ಪೆಂಡ್ ಆಗುತ್ತೆ. ನಾವು ಈಗ ನಾವೇನು ಅಳತೆ ಈಗ ಹೇಳ್ದೆ ನಾನು ಒಂಬತ್ತು ಇಂಚು ಎದೆ ಸುತ್ತಳತೆ ಅಂತ, ನಾವು ಒಂಬತ್ತು ಇಂಚನ್ನ ತಗೊಂಡ್ರೆ ಎಕ್ಸ್ಪೆಂಡ್ ಆದರೆ ದೊಡ್ಡದಾಗುತ್ತೇನೋ ಅಂತೇಳಿ ದೊ ಸ್ವಲ್ಪ ತಗೊಳ್ಳೋದು. ಮತ್ತು ಈ ರೀತಿ ಸ್ವಲ್ಪ ತಗೊಂಡಾಗ ಏನಾಗುತ್ತೆ, ನಮಗೆ ಜಾಕೆಟ್ಗೆ ಬ್ಲೌಸ್ಗೆ ಅದು ಸಾಲದೆ ಹೋಗುತ್ತೆ. ಯಾವುದೇ ಎಕ್ಸ್ಪೆಂಡ್ ಆದ್ರೂ ಅದು ನಾವು ಎಷ್ಟು ಈ ನೋಡಿ ಯಾವ ಎಕ್ಸ್ಪೆಂಡು ಆಗಲ್ಲ. ಇದು ವೆಲ್ವೆಟ್ ಪೀಸೆ ನೋಡಿ, ಇದು ವೆಲ್ವೆಟ್ ಪೀಸೆ. ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ, ಇದು ಯಾವುದೇ ಎಕ್ಸ್ಪೆಂಡ್ ಆಗಲ್ಲ, ಏನಿಲ್ಲ. ನಾವು ಯಾವ ರೀತಿ ಬೇರೆ ಪೀಸನ್ನು ಕಟ್ ಮಾಡ್ತೀವೋ ಇದನ್ನು ಅದೇ ರೀತಿ ಕಟ್ ಮಾಡಬೇಕು. ಅದೇ ರೀತಿ ಕಟ್ ಮಾಡಿದಾಗ ಯಾವುದೇ ಪ್ರಾಬ್ಲಮ್ ಬರಲ್ಲ. ಈಗಾಗಲೇ ನಾನು ಸುಮಾರು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಜೊತೆಗೆ ಈಗ ಕಟಿಂಗನ್ನು ತೋರಿಸ್ಕೊಡ್ತೀನಿ, ಇದು ಯಾವ ರೀತಿ ಅಂತ ನೋಡ್ಕೊಳ್ಳಿ. ಈ ಇದು ಈ ರೀತಿ ಇದೆ ಬ್ಲೌಸ್ ಪೀಸು. ತುಂಬಾ ತಿಕ್ಕಾಗಿರುತ್ತೆ, ತುಂಬ ದಪ್ಪ ಇರುತ್ತೆ ಬ್ಲೌಸು. ಹೊಲಿಯುವಾಗ ತುಂಬಾ ಪ್ರಾಬ್ಲಮ್ ಇದು. ಏನು ಅಂತ ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದು ಈ ರೀತಿ ಇದೆ. ಇದು ಈ ರೀತಿ ಇರೋದನ್ನು ನಾವು ಈ ರೀತಿ ಫೋಲ್ಡನ್ನು ಮಾಡ್ಕೋಬೇಕು.
ಫೋಲ್ಡ್ ಮಾಡ್ಕೊಂಡು ಈ ರೀತಿ ನಾಲ್ಕು ಫೋಲ್ಡ್ ಆಗೋ ರೀತಿ ಇದನ್ನು ಈ ರೀತಿ ಮಡ್ಚಿಟ್ಕೊಳ್ಳೋಣ. ನೋಡಿ, ನಾನು ಲೈನಿಂಗ್ ಮೇಲೆ ಕಟ್ ಮಾಡ್ತಿದ್ದೆ, ಇದ್ರ ವಿಷಯ ತಿಳಿಸ್ಕೊಡೋಕ್ಕೆ ಅಂತೇಳಿ ಮೇನ್ ಫ್ಯಾಬ್ರಿಕ್ ಮೇಲೆ ನಾನು ಕಟಿಂಗನ್ನು ಮಾಡ್ತಾಯಿದ್ದೀನಿ. ಸ್ಲೀವ್ಸ್ಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಎಂಟೂವರೆ ಇಂಚಿದೆ. ಈಗ ಎಂಟೂವರೆ ಇಂಚು ಸಾಕಾಗತ್ತೆ. ಈಗ ನಾವೇನು ಮಾಡಬೇಕು ನೋಡಿ, ಇಷ್ಟು ಶಾರ್ಟೇಜ್ ಇದೆ ನಮಗೆ. ಏನು ಬಟ್ಟೆ ಇದೆ ಇಷ್ಟು ಎರಡು ಇಂಚು ನಮಗೆ ಬಟ್ಟೆ ಶಾರ್ಟೇಜ್ ಇದೆ. ಇದನ್ನು ನಾವು ಬಟ್ಟೆ ಇದು ಮಾಡುವಾಗ ಕಟ್ ಮಾಡ್ಕೊಳ್ಳೋಣ. ಈಗ ನಾನು ಎಷ್ಟು ಇದ್ರ ಬಟ್ಟೆ ಎಷ್ಟು ಉದ್ದ ಬೇಕು ಅಷ್ಟು ಕಟ್ ಮಾಡಿ ತೆಗೆದುಬಿಡ್ತೀನಿ. ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಒಂಬತ್ತುವರೆ ಇಂಚ್ಗೆ ನಾನು ಹಾಕತ್ತೀನಿ, ಒಂದು ಹಾಫ್ ಇಂಚು. ಇದಿಷ್ಟನ್ನು ಸೈಡಿಂದ ಕಟ್ ಮಾಡಿ ತೆಗೆದುಬಿಡೋಣ. ಇದನ್ನು ನಾನು ಸ್ಟಿಚಿಂಗ್ ಮಾಡುವಾಗ ಬಟ್ಟೆ ಯಾವ ರೀತಿ ಸ ಅಟ್ಯಾಚ್ ಮಾಡ್ಕೊಂಡು ಸ್ಟಿಚ್ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಮೈಭಾಗನ ನೋಡೋಣ. ಈಗ ನೋಡಿ, ನಾನು ಹೇಳಿದ್ದೆ ಒಂಬತ್ತು ಎದೆ ಸುತ್ತಳತೆಯ ಬ್ಲೌಸ್ ಅಂತ. ನಮಗೆ ಒಂಬತ್ತು ಇಂಚು ಕಾಣಿಸ್ತಾ ಇದೆಯಾ? ಒಂಬತ್ತು ಇಂಚು ಇದೆ. ಎರಡು ಇಂಚು ನಾವು ಹನ್ನೊಂದು ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಂಡು ಲೆಂತ್ ತಗೊಂಡು ಸೈಡ್ ಬಂದ ಪೀಸನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಫಸ್ಟು ಕಟ್ ಮಾಡಿ ತೆಗೆದುಬಿಟ್ರೆ ನಮಗೆ ನಂತರ ಇದು ಇದು ಮಾಡ್ಕೊಳ್ಳೋದಕ್ಕೆ ಸರೋಗುತ್ತೆ. ಇಲ್ಲೂ ನೋಡ್ಕೊಳ್ಳಿ, ಹನ್ನೊಂದು. ಇದಿಷ್ಟನ್ನು ಕಟ್ ಮಾಡಿ ತೆಗೆದುಬಿಡೋಣ. ತೆಗೆದುಬಿಟ್ಟು ಈಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಈಗ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಂಡು, ಈಗ ಲೆಂತು ನಮಗೆ ಹದಿನೈದು ಇಂಚ್ ಬೇಕು. ಹಿಂದೆ ಉದ್ದ ನಾನು ಹದಿನೈದುವರೆಗೆ ಇಟ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆಯಾ ನೋಡಿ, ಹದಿನೈದುವರೆ ಹದಿನೈದುವರೆಗೆ ಇಟ್ಕೊಂಡಿದ್ದೀನಿ ನಾನು. ಫ್ರಂಟಲ್ಲಿ ನಮಗೆ ಇದು ಹಿಂದೆ ಹದಿನೈದುವರೆ ಇದೆ ಅಂದರೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಬೇಕು ನಮಗೆ. ಹದಿನಾರೂವರೆ ಇಂಚನ್ನು ಮುಂದೆ ಇಟ್ಕೊತೀನಿ. ಇಟ್ಕೊಂಡು ಅದಕ್ಕೆ ಗೆರೆ ಹಾಕ್ಬಿಟ್ಟು ಇಲ್ಲೂ ಹದಿನೈದುವರೆ ಮತ್ತು ಇಲ್ಲೂ ಹದಿನೈದು ಸಾರಿ ಹದಿನಾರೂವರೆ ಇಟ್ಕೋಬೇಕು. ಹಿಂದೆ ಹದಿನೈದು ವರೆ ಇದೆ, ನಾನು ಹದಿನಾರೂವರೆನ ಮುಂದೆ ಇಟ್ಕೊಂಡಿದ್ದೀನಿ. ಈ ಎರಡು ಲೈನ್ಗೂ ನಾವು ಗೆರೆಯನ್ನು ಹಾಕಬೇಕು. ಈ ರೀತಿ ಗೆರೆ ಹಾಕೊಂಡು ಎಕ್ಸ್ಟ್ರಾ ಏನು ಬರ್ತದೆ ಪೀಸ್ ಏನು ಬರುತ್ತೆ ನೋಡಿ, ಎಕ್ಸ್ಟ್ರಾ ಬಂದ ಪೀಸನ್ನು ಕಟ್ ಮಾಡಿ ತೆಗೆದುಬಿಡಬೇಕು.
ಎಕ್ಸ್ಟ್ರಾ ಬಂದ ಪೀಸನ್ನು ನಾವು ಕಟ್ ಮಾಡಿ ತೆಗೆದುಬಿಡೋಣ. ಈಗ ನಮಗೆ ಲೆಂತು ವಿಡ್ತು ಎಲ್ಲ ಸಿಕ್ಕಿದೆ. ಈಗ ನಾವು ಕಟ್ ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಇದು ಶೋಲ್ಡರ್ ಹತ್ರ ಎಷ್ಟಿದೆ ಅಂತ ಫಸ್ಟು ನೋಡ್ಕೋಬೇಕು. ನೋಡಿ, ಒಂಬತ್ತೂವರೆ ಇಂಚಿದೆ. ಒಂಬತ್ತೂವರೆ ಇಂಚಿಗೆ ನಾವು ಅರ್ಧ ಅಂತಂದರೆ ನಾಲ್ಕು ಮುಕ್ಕಾಲು ಇಡಬೇಕಾಗತ್ತೆ. ಇದಕ್ಕೆ ಇಲ್ಲಿ ನಾಲ್ಕು ಮುಕ್ಕಾಲನ್ನು ಇಟ್ಕೊಳ್ಳೋಣ. ಮತ್ತು ಇಲ್ಲಿ ಎರಡು ಇಂಚನ್ನು ಇಡೋಣ. ಇಟ್ಬಿಟ್ಟು ನಾವು ಇಲ್ಲಿ ಇದನ್ನು ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಇಂಚು ನಾವು. ನೋಡಿ, ಇದಿಟ್ಟರೆ ಗೊತ್ತಾಗತ್ತೆ ನಮಗೆ ಶೋಲ್ಡರ್ ಕರೆಕ್ಟಾಗಿದೆ ಅಂತ. ಈಗ ಇಲ್ಲಿ ಈ ರೀತಿ ಇಟ್ಕೊಂಡು ಕಂಕಳ ಹತ್ರ ಇಲ್ಲಿ ನೋಡಿ ಐದೂವರೆ ಇಂಚ್ಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಐದೂವರೆ ಇಂಚು ಮಾರ್ಕ್ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಒಂಬತ್ತು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಂದ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕಬೇಕಾಗತ್ತೆ. ಹಾಕೊಂಡು ಇಲ್ಲಿ ಏಳು ಇಂಚ್ಗೆ ಒಂದು ಫ್ರಂಟ್ ನೆಕ್ಕಲ್ಲಿ ಏಳು ಇಂಚ್ಗೆ ಹಾಕೊಳ್ಳೋಣ ಮಾರ್ಕು. ಏಳು ಇಂಚ್ ಹಾಕೊಂಡು ಇಲ್ಲಿ ನಾವು ಎರಡು ಎರಡು ಇಂಚ್ ಇಟ್ಟಿದ್ದೇನಲ್ಲ, ಎರಡು ಕಾಲು ಎರಡೂವರೆವರೆಗೂ ತಗೋಬೋದು. ಇಲ್ಲಿ ಮಾತ್ರ ನಾವು ಅಷ್ಟೇ ಎರಡು ಇಂಚನ್ನೇ ತಗೋಬೇಕಾಗತ್ತೆ. ಅವ್ರಿಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ತುಂಬಾ ಇದೆ, ಅದಕ್ಕೋಸ್ಕರ ಇಷ್ಟು ಅಳತೆ ತಗೊಂಡ್ರೆ ಅವ್ರಿಗೆ ಪರ್ಫೆಕ್ಟಾಗಿ, ಯಾಕೆ ಅಂದರೆ ಅವರು ಪರ್ಮನೆಂಟ್ ಕಸ್ಟಮರು ನಮಗೆ. ಇಷ್ಟು ಅಳತೆ ತೆಗ್ದು ಅವ್ರಿಗೆ ಸ್ಟಿಚ್ ಮಾಡಿಕೊಟ್ರೆ ಪರ್ಫೆಕ್ಟಾಗಿ ಅವ್ರಿಗೆ ಬ್ಲೌಸ್ ಅನ್ನೋದು ಕೂರುತ್ತೆ. ಇಲ್ಲಿ ಒಂದೂವರೆ ಇಂಚ್ಗೆ ಒಂದು ಮಾರ್ಕು, ಇಲ್ಲೂ ಅಷ್ಟೇ ಮಧ್ಯ ಮತ್ತು ಈ ಮೂರು ಮಾರ್ಕನ್ನು ನಾವು ಈ ರೀತಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡಾದ ನಂತರ ಕೆಳಗಡೆನೂ ಅಷ್ಟೇ ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಮೂರು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇದಿಷ್ಟ ಆದ ನಂತರ ಮೊದಲು ಇಲ್ಲಿ ಕಟಿಂಗ್ ಮಾಡ್ಕೊಂಡು ಈ ರೀತಿ ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊಂಡೆ. ಜೊತೆಗೆ ಫ್ರಂಟ್ ನೆಕ್ಕು ಫ್ರಂಟ್ ನೆಕ್ಕು ಒಂದನ್ನೇ ಕಟ್ ಮಾಡಬೇಕು, ಬ್ಯಾಕನ್ನು ಸೇರಿಸಿ ಕಟ್ ಮಾಡಬಾರ್ದು. ಇಲ್ಲಿ ಈ ರೀತಿ ಕಟ್ ಮಾಡ್ಕೊಂಡಾದ ನಂತರ ಇಲ್ಲಿ ನಮಗೆ ಶೋಲ್ಡರ್ ಹತ್ರ ಆರ್ಮೋಲ್ ಹತ್ರ ಇಲ್ಲಿ ಈ ರೀತಿಯೇ ನಾಲ್ಕು ಪೀಸನ್ನು ಕಟ್ ಮಾಡ್ಕೋಬೇಕು. ನಾಲ್ಕು ಪೀಸನ್ನು ಕಟ್ ಮಾಡ್ಕೊಂಡಾದ ನಂತರ ಇಲ್ಲಿ ಶೋಲ್ಡರ್ ಪಟ್ಟಿಯನ್ನು ಓಪನ್ ಮಾಡಿ ನೋಡಿ, ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಇಲ್ಲಿ ಈ ರೀತಿ ನೋಡಿ, ಈ ರೀತಿ ಶೇಪನ್ನು ತಗೋಬೇಕು. ಮತ್ತು ಹಿಂದೆ ಬ್ಲೌಸ್ ಏನು ಹಿಂದೆ ಡೀಪ್ ನೋಡೋಣ. ಹಿಂದೆ ಡೀಪನ್ನು ನಾವು ಒಂಬತ್ತು ಇಂಚ್ಗೆ ಇಟ್ ಇಟ್ಕೊಳ್ಳೋಣ. ನೋಡಿ, ಒಂಬತ್ತು ಇಂಚ್ಗೆ. ಇಲ್ಲಿ ನಾನು ಎರಡೂವರೆ ಇಂಚ್ವರೆಗೂ ನಾನು ಬ್ರಾಡನ್ನು ಕೊಡ್ತೀನಿ. ಎರಡೂವರೆ ಇಂಚ್ವರೆಗೂ ನಾನು ಬ್ರಾಡ್ ಕೊಟ್ಟು ನೋಡಿ, ಇಲ್ಲಿ ಎರಡು ಇಂಚಿಗೆ ಕಟ್ ಮಾಡಿದ್ನಲ್ಲ, ಕೆಳಗಡೆ ಎರಡೂವರೆವರೆಗೂ ನಾನು ಬ್ರಾಡನ್ನು ಬ್ರಾಡನ್ನು ಕೊಟ್ಟು ಇಲ್ಲಿ ಈ ರೀತಿ ಮಾರ್ಕನ್ನು ಮಾಡ್ಕೊಂಡು ನೋಡಿ, ಕೆಳಗಡೆ ಬ್ರಾಡ್ ಕೊಟ್ಟರು ಚೆನ್ನಾಗೇ ಇರುತ್ತೆ. ಇಷ್ಟು velvet blouse cutting ಇದು. ನೋಡಿ, ಸ್ಲೀವ್ಸನ್ನು ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಷ್ಟು velvet blouse cutting. ಇದನ್ನು ಯಾವ ರೀತಿ ಮಾಡಿದೆ ಅಂತ ನೋಡಿದ್ರಲ್ಲ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಮುಂದಿನ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳು ಸಿಗ್ತಾ ಹೋಗುತ್ತೆ. ಆರಿ ವರ್ಕಲ್ಲಿ ಆಗ್ಬೋದು, ಬ್ಲೌಸ್ ಕಟ್ಟಿಂಗಲ್ಲಿ ಆಗ್ಬೋದು, ಸ್ಟಿಚಿಂಗಲ್ಲಿ ಯಾವುದರಲ್ಲೇ ಆಗ್ಬೋದು, ಆರಾಮಾಗಿ ನಾನು ಎಲ್ಲನೂ ತೋರಿಸ್ಕೊಡ್ತಾ ಹೋಗ್ತೀನಿ. ನಮ್ಮ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶಪ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ friends. Thank you for watching. Thank you.